news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ನ್ಯೂಸ್ ಹಿರಿಯ ಪತ್ರಕರ್ತರ ನಿಧನಕ್ಕೆ ಸಂತಾಪವನ್ನ ಸೂಚಿಸಿದ ಕೊರಟಗೆರೆ ಕಾರ್ಯನಿರತ ಪತ್ರಕರ್ತರ ಸಂಘದ ಸುದ್ದಿ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ಹಿರಿಯ ಪತ್ರಕರ್ತ, ಕನ್ನಡಪ್ರಭ ಪತ್ರಿಕೆ ಕೊರಟಗೆರೆ ವರದಿಗಾರ ಜಿಎಲ್ ಸುರೇಶ್ ಅವರು ಕಳೆದ ಎರಡು ಮೂರು ವರ್ಷಗಳಿಂದ ಅನಾರೋಗ್ಯದಿಂದ ಬಳಲುತ್ತಿದ್ದರು. ಕಳೆದ ದಿನಗಳ ಹಿಂದೆ ತುಮಕೂರಿನ ಸಿದ್ದಾರ್ಥ ಆಸ್ಪತ್ರೆಗೆ ದಾಖಲಾಗಿದ್ದರು. ಚಿಕಿತ್ಸೆ ಫಲಕಾರಿಯಾಗದೆ ಗುರುವಾರ ಮಧ್ಯರಾತ್ರಿ ಕೊನೆಯುಸಿರನ್ನ ಎಳೆದಿದ್ದಾರೆ. ತನ್ನ ಕಾಯಕ ನಿಷ್ಠೆಗೆ ತಡರಾತ್ರಿ ವಿದಾಯವನ್ನ ಹೇಳಿರುವುದು ವಿಷಾದನೀಯ. ಚಳಿ, ಮಳೆ, ಗಾಳಿ ಎನ್ನದೆ ಮುಂಜಾನೆ ಪತ್ರಿಕೆಯನ್ನ ಸಹ ವಿತರಣೆಯನ್ನ ಮಾಡುತ್ತಿದ್ದರು ಎನ್ನಲಾಗಿದೆ. ಗೃಹ ಸಚಿವರು ಸಹ ವೈಯಕ್ತಿಕವಾಗಿ ಮನೆಗೆ ಭೇಟಿ ನೀಡಿ ಅವರ ಕುಟುಂಬದ ಪರಿಸ್ಥಿತಿಯನ್ನ ಕಂಡು ಚಿಕಿತ್ಸೆಗೆ ಸಹಾಯವನ್ನ ಕೂಡ ಮಾಡಿದ್ದರು.
ಒಂದು ವಿಚಾರದಲ್ಲಿ ಏನು ಅಂತಂದ್ರೆ, ಸ್ನೇಹಜೀವಿ ಆಗಿದ್ರು.
ಆದರೆ ತಡರಾತ್ರಿ ಚಿಕಿತ್ಸೆ ಫಲಕಾರಿಯಾಗದೆ ನಿಧನರಾಗಿದ್ದು, ದೇವರು ಅವರ ಕುಟುಂಬಕ್ಕೆ ದುಃಖವನ್ನ ಭರಿಸುವಂತಹ ಶಕ್ತಿ ನೀಡಲಿ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಕೊರಟಗೆರೆ ಕಾರ್ಯನಿರತ ಪತ್ರಕರ್ತರ ಸಂಘ ಸಂತಾಪವನ್ನ ಸೂಚಿಸಿದ್ದಾರೆ.
ಎಲ್ಲರೊಟ್ಟಿಗೆ ಹೆಸರು ಬಂತು. ಒಂದು ಸಂಪರ್ಕದಲ್ಲಿರ್ತಕ್ಕಂಥ ವ್ಯಕ್ತಿ ಇದ್ದು ಇಲ್ಲದಂತ ಆದ ಆದಂತ ಸಂದರ್ಭದಲ್ಲಿ ಅದನ್ನ ಅರಗಿಸ್ಕೊಳಕ್ಕೆ ಯಾರು ಕೂಡ ಸಾಧ್ಯ ಆಗಲ್ಲ. ಒಂದು ಪ್ರಾಣಿನೇ ಸಾಕಿದಾಗ ಆ ಪ್ರಾಣಿ ನಮ್ಮ ಹತ್ರ ಇಲ್ಲ ಅಂದಾಗ ಕೂಡ ಅದು ಕಷ್ಟ ಆಗುತ್ತೆ.
ವೃದ್ಧೆ ಸಂಕಷ್ಟವನ್ನ ಪ್ರತ್ಯೇಕ ಕಂಡ ನಾಗರಾಜು, ಆಟಿಕಾ ಬಾಬು, ಮೃತ ವೃದ್ಧೆ ಮೊಮ್ಮಕ್ಕಳು ಮಾತನಾಡಿದರು.
ಸ್ನೇಹಜೀವಿಯಾಗಿ, ಭಾವಜೀವಿಯಾಗಿ ನಮ್ಮೊಟ್ಟಿಗೆ ಒಂದಷ್ಟು ದಶಕಗಳ ಕಾಲ ನಮ್ಮೊಟ್ಟಿಗೆ ಒಂದು ಜೀವನವನ್ನ ಪತ್ರಿಕಾ ಸಂಪರ್ಕದಲ್ಲಿರ್ತಕ್ಕಂಥ ವ್ಯಕ್ತಿ ಇದ್ದು ಇಲ್ಲದಂತ ಆದ ಆದಂತ ಸಂದರ್ಭದಲ್ಲಿ ಅದನ್ನ ಅರಗಿಸ್ಕೊಳಕ್ಕೆ ಯಾರು ಕೂಡ ಸಾಧ್ಯ ಆಗಲ್ಲ. ಒಂದು ಪ್ರಾಣಿನೇ ಸಾಕಿದಾಗ ಆ ಪ್ರಾಣಿ ನಮ್ಮ ಹತ್ರ ಇಲ್ಲ ಅಂದಾಗ ಕೂಡ ಅದು ಕಷ್ಟ ಆಗುತ್ತೆ. ಸ್ನೇಹಜೀವಿಯಾಗಿ, ಭಾವಜೀವಿಯಾಗಿ ನಮ್ಮೊಟ್ಟಿಗೆ ಒಂದಷ್ಟು ದಶಕಗಳ ಕಾಲ ನಮ್ಮೊಟ್ಟಿಗೆ ಒಂದು ಜೀವನವನ್ನ ಪತ್ರಿಕಾ ರಂಗದಲ್ಲಿ ನಡೆಸಿದಂತವ್ರು ಇವತ್ತು ಅವರಿಲ್ಲ, ಬಾಹ್ಯವಾಗಿ ನಮ್ಮಲ್ಲಿಲ್ಲ. ಆದ್ರೂ ಕೂಡ ಅವರ ನೆನಪುಗಳು ಅಗಾಧವಾಗಿ ನಮ್ಮೆಲ್ಲರ ಒಡನಾಟದಲ್ಲಿ ಇರುತ್ತೆ. ಅವರ ಒಂದು ಏನು ಆತ್ಮ ಇದೆ, ಅದು ತುಂಬಾ ಶಾಂತಿಯುತವಾಗಿ ಯಾವುದೇ ಒಂದು ಗೊಂದಲ ಇಲ್ಲದೆ.
ಆಗ ಹೋಬಳಿ ರಿಪೋರ್ಟರ್ ಆಗಿ ನನಗೆ ತುಂಬಾ ಸಹಕಾರ ಕೊಟ್ಟಿದ್ದಾರೆ. ಅದನ್ನ ನಾನು ಯಾವುದೇ ಕಾರಣಕ್ಕೂ ಮರೆಯಲ್ಲ. ಮುಂದೆನೂ ನೀನೇ ನಡೆಸ್ಕೊಂಡು ಹೋಗ್ಬೇಕಂತಾನು ಹೇಳಿದ್ರು. ಅವ್ರು ಅದು ಇವತ್ತೇ ಹೇಳ್ತಾರೆ, ನಾನು ಯಾರಿಗೂ ಹೇಳಿಲ್ಲ. ಅವರು ಅಗಲಿಕೆ ನನಗೆ ತುಂಬಾ ನೋವಾಗಿದೆ. ದೇವರವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೇಳ್ಕೊಂತೀನಿ.
ಕಳೆದ ಮೂವತ್ತು ಮೂವತ್ತೈದು ವರ್ಷಗಳಿಂದ ಪತ್ರಿಕಾರಂಗದಲ್ಲಿ ನಿಷ್ಠಾಯಿಂದ ನಿಷ್ಠೆಯಿಂದ ಸೇವಿಸಿ ಬಂದ ಜಿ ಜಿ ಎಲ್ ಸುರೇಶ್ ಅವರು ಇಂದಿನ ನಮ್ಮನ್ನೆಲ್ಲ ಅಗಲಿದ್ದಾರೆ. ಅವರು ಎಷ್ಟು ನಿಷ್ಠೆಯಿಂದ ಇದ್ರಂದ್ರೆ, ಬೆಳಿಗ್ಗೆ ಪತ್ರಕರ್ತರ ಮನೆ ಮನೆ ಪೇಪರ್ ಹಾಕೊಂಡು ಬೆಳಿಗ್ಗೆ ನಾಲ್ಕು ಗಂಟೆಗೆ ಬರೋರು. ಯಾರು ಬರ್ತಿದ್ರು ಬಂದು ಅಂತ ಆ ನಿಷ್ಠಾಗಿ ಕೆಲಸ ಮಾಡಿದ ವ್ಯಕ್ತಿ ಇವತ್ತಿನ ದಿನ ಇಲ್ಲ. ಆದರೆ ಅವರ ಅವರು ನಮ್ಮಲ್ಲಿ ನಮ್ಮ ಎಲ್ಲ ಅತ್ಯಂತ
ತುಂಬಾ ಬಹಳ ಕಷ್ಟವಾದ ದಿನ. ಯಾಕೆಂದ್ರೆ ನಮ್ಮ ಆತ್ಮೀಯ ಸ್ನೇಹಿತರು ಹಾಗೂ ನನಗೆ ಸಹೋದರನೇ ಅನ್ಬೋದು, ಅಷ್ಟೊಂದು ಪ್ರೀತಿ ಪಾತ್ರರಾದಂತಹ ಕನ್ನಡಪ್ರಭ ವರದಿಗಾರರಾದ ಜಿ ಎಲ್ ಸುರೇಶ್ ಅವರು ಇವತ್ತು ನಮ್ಮನ್ನ ಬಿಟ್ಟು ಹೋಗಿದ್ದಾರೆ. ಅವರ ಒಂದು ಆತ್ಮಕ್ಕೆ ಶಾಂತಿ ಸಿಗಲಿ ಮೊದಲನೇದಾಗಿ, ಅವರ ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿಯನ್ನು ಕೊಡಲಿ. ಯಾಕೆಂದ್ರೆ ಅವರು ತುಂಬಾ ಒಡನಾಟ ಇಟ್ಕೊಂಡಿದ್ರು. ನಾನು ಬೆಳಗ್ಗೆ ಎದ್ದು ಎದ್ದು ಈಚೆ ಬಂದೆ ಅಂತಂದ್ರೆ ಫಸ್ಟ್ ಅವರನ್ನ ನೋಡ್ತಾ ಇದ್ದ, ಆ ಪೇಪರ್ ಹಾಕೊಂಡು ಬರ್ತಾ ಇದ್ರು. ಐದು ಐದು ಹೋದ್ರೆ ಮನೆ ತಗೊಂಡು ಪೇಪರ್ ಹಾಕ್ತಾ ಇದ್ರು. ಸುಮಾರು ಅವರು ಜೀವನದಷ್ಟು ಜೀವ ಜೀವಿತ.
ಅವಧಿಯಲ್ಲಿ ಒಂದು ಅರವತ್ತು ಪರ್ಸೆಂಟ್.
ಇನ್ನೊಂದು ಮನವಿ ಏನಂದ್ರೆ, ನಮ್ಮ ಪತ್ರಕರ್ತರು ಯಾರಿಗೆ ಏನೇ ಆದ್ರೂ ಕೂಡ ಆ, ದಯವಿಟ್ಟು ಒಂದು ಗ್ರೂಪಲ್ಲಿ, ನಮ್ಮ ಗ್ರೂಪ್ ಇದೆ, ಗ್ರೂಪಲ್ಲಿ ಹಂಚ್ಕೊಳ್ಳಿ. ನೋಡಿ, ಇವ್ರು ಅಡ್ಮಿಟ್ ಆಗಿರೋ ವಿಚಾರ ಯಾರಿಗೂ ಗೊತ್ತಿಲ್ಲ, ನಮ್ಗೆ ಯಾರು ಗಮನಕ್ಕೂ ಇಲ್ಲ. ಲಾಸ್ಟ್ ಟೈಮ್ ಅದೇ ರೀತಿ ಅಡ್ಮಿಟ್ ಇದ್ರು, ನಮ್ಮ ಕೈಲಾದ ಸಹಾಯ ಮಾಡಿದ್ವಿ, ಜೊತೆಗೂ ನಿಂತ್ಕೊಂಡಿದ್ವಿ, ಧೈರ್ಯ ತುಂಬಿದ್ವಿ ಅವ್ರಿಗೆ. ಆ, ಈಗ ಯಾರು ಈ ವಿಚಾರನೇ ಯಾರಿಗೂ ಗೊತ್ತಿಲ್ಲ. ರಾತ್ರಿ ಹನ್ನೆರಡು ಕಾಲಿಗೆ ನನಗೆ ಫೋನ್ ಬಂದೆ, ಮಧ್ಯಾಹ್ನ ಹನ್ನೆರಡು ಕಾಲಿಗೆ ಫೋನ್ ಮಾಡಿದಾಗ ಈ ವಿಚಾರ ಡೆತ್ ಆದವನು ಗೊತ್ತಾಗುತ್ತೆ. ಅವಾಗ ನಾವು ಏನ್ ಮಾಡಬೇಕು, ಏನು ಅಥವಾ ಅವ್ರಲ್ಲಿ ಹೋಗ್ಬೇಕು ಬಿಡ್ಬೇಕು, ಏನು ತೋಚ್ತಾ ಇಲ್ಲ, ಆ ಥರ ಆಗಿದೆ. ಎರಡು ಎರಡು ಮೂರು ದಿವಸ ಆಗಿದೆ ಅಡ್ಮಿಟ್ ಆಗಿ. ಯಾರಿಗೆ ಏನೇ ತೊಂದರೆ ಆದ್ರೂ ಕೂಡ, ಏನು ಎಂಥದೇ ತೊಂದರೆ ಆಗಲಿ, ಮಾತಾಡಲಿ ಮಾತಾಡಲಿ, ನಮ್ಮಲ್ಲಿ ಒಂದು ಕುಟುಂಬ ಇದ್ದಂಗೆ, ಪತ್ರಕರ್ತರು ಒಂದು ಕುಟುಂಬ ಇದ್ದಂಗೆ. ಯಾರಿಗೇನಾದ್ರೂ ಕೂಡ ದಯವಿಟ್ಟು ಗ್ರೂಪಲ್ಲಿ.
ಮಾಡಿದ್ದಾರೆ. ಈ ಇಂಥ ಕಾರ್ಯಕ್ರಮ ಬರದೇ ಇರಲಿ ಅಂತ ದೇವರಲ್ಲಿ ಮೊದಲನೇ ಪ್ರಾರ್ಥಿಸ್ತೇನೆ. ಎಲ್ಲ ನಮ್ಮ ಪತ್ರಕರ್ತರು ಆರೋಗ್ಯಕರವಾಗಿ ಅವರ ಆಯಸ್ಸನ್ನ ವಯಸ್ಸನ್ನ ಅವರೇ ಕಳೆದು ಕಡೆ ವೃತ್ತಿಯಲ್ಲಿ ಕಡೆಯೋದು ಅನ್ನೋದು ನಮ್ಮ ಭಾವನೆ. ಕಾರಣ ನಮ್ದು ಲಾಭ ಇಲ್ಲದೆ ಟೆನ್ಷನ್ ಜೀವನ. ನೋಡಕ್ ಮಾತ್ರ ನಾವು ಅತಿಯಾದ ಎಲ್ಲರಿಗೂ ಕಾಣಿಸ್ತೀವಿ, ಆದ್ರೆ ನಾವು ಮಾಡೋ ಕೆಲಸದಲ್ಲಿ ಅತಿಯಾದ ಲಾಭನೇ ಇರಲ್ಲ, ಲಾಭಕ್ಕಿಂತ ಸರ್ವಿಸೇ ಜಾಸ್ತಿ. ಅದೇ ರೀತಿ ಪಾಪ ಜಿ ಎಲ್ ಸುರೇಶ್ ಇವತ್ತ ಕಾರಣ ಅವ್ರ ವೃತ್ತಿನೇ. ಅವ್ರು ಯಾರೇನ ಕೆಲವು ಪತ್ರಕರ್ತ ವೃತ್ತಿ ಅಂದ್ರೆ ಇದೇ ವೃತ್ತಿ, ಇದೇ ಇಂಟ್ರೆಸ್ಟ್ ಬೇರೆ ಕೆಲಸ ಮಾಡಿದ್ರೆ ಇವತ್ತು ಅವರು ಅವ್ರ ಹೆಂಡತಿ ಮಕ್ಕಳೆಲ್ಲ ಸುಭಿಕ್ಷವಾಗಿರೋರು. ಪಾಪ ಪತ್ರಿಕಾ ವೃತ್ತಿಯಲ್ಲಿ ಬಂದಂತಾನೆ ಕತ್ತೆ ಹಾಕಿದ್ದಕ್ಕೋಸ್ಕರ ಈ ಕಷ್ಟ ಆಯ್ತು ಅವ್ರಿಗೆ. ಆ, ನಾನು ಒಬ್ಬ ನಾವ್ ಹಿಂದೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಪ್ರಜಾವಾಣಿ ವಿತರಕರಾಗಿ ನಮ್ಮ ಫ್ಯಾಮಿಲಿ ಬಂದಾಗ ಜಿ ಎಲ್ ಸುರೇಶ್ ಅವರು ಅವಾಗ ಹತ್ತತ್ರ ತೊಂಬತ್ತನೇ ಇಸ್ವಿಲಿ ಆ, ಕನ್ನಡಪ್ರಭ ವಿತರಕರಾಗಿ ಬಂದ್ರು. ಅವತ್ತಿಂದಲೂ ಪಾಪ ಇವತ್ತವರೆಗೂ ಹೆಚ್ಚು ಕಮ್ಮಿ ಮೂವತ್ನಾಲ್ಕು ವರ್ಷ ಮೂವತ್ತೈದು ವರ್ಷ ವಿತರಕರಾಗಿ ಇನ್ನೇನ್ ಸಾಯಕ್ಕೆ ಮೂರು ವರ್ಷ ಮುಂಚೆನೂ ಅವ್ರು ವಿತರಕರಾಗಿ ಸತ್ರು. ಅಂದ್ರೆ ಅವ್ರ ಪತ್ರಿಕಾ ವೃತ್ತಿಯಲ್ಲಿ ಅವ್ರ ಲಾಭ ಗೊತ್ತಿತ್ತೋ ಇತ್ತೋ, ಇವತ್ತಿನ ಕಾಲಕ್ಕೆ ಮೂವತ್ ನಲ್ವತ್ತು ಸಾವಿರ ಸಾಲ ಸ- ಸಂಬಳ ಬಂದ್ರು ನಮ್ಗೆ ಸಾಲದು ಅಂತ ಹೊರ ನೌಕರರುಗಳವ್ರಿಗೆ ಅವ್ರ ಪತ್ರಿಕೆ ಬರ್ತಿದ್ದ ಐದರಿಂದ ಆರು ಸಾವಿರ ಅವ್ರ ಕಮಿಷನ್, ಅದನ್ನ ಕರೆಕ್ಟಾಗಿ ಎಲ್ಲ ಕೊಟ್ರೆ ಇದೊಂದು ಎರಡ್ ಸಾವಿರ ಏಳು ಸಾವಿರ ಎಲ್ಲ ಹತ್ತು ಸಾವಿರ ರೂಪಾಯಿನಾಗ ಅವ್ರ ಜೀವನ ಮಾಡ್ತಾ ಇದ್ರು. ಅವತ್ತು ಅವತ್ತು ಪತ್ರಿಕೆನ ಯಾವತ್ತು ಮಳೆ ಬರ್ಲಿ ಗಾಳಿ ಬರ್ಲಿ ಅವತ್ತು ಅವ್ರು ಹುಷಾರಿದ್ದಂಗಾಲಿ ಅವ್ರು ಸಮ ಕೊಡ್ತಾರ ಕೊಡ್ತಾರ ಪತ್ರಿಕೆನ ಮನೆ ತಲುಪಿಸಂತ ಕೆಲಸನ ಅವರ ಅರವತ್ತ್ ಮೂರನೇ ವಯಸ್ಸಲ್ಲಿ ಸಹ ಮಾಡಿದ್ದಾರೆ. ಇದು ನಿಜವಾದ ಒಬ್ಬ ಪತ್ರಕರ್ತನಿಗಿರ್ಬೇಕಾದ ಜವಾಬ್ದಾರಿ. ಆಮೇಲೆ ಎಲ್ಲೇ ಇರ್ಲಿ ಯಾರೇ ಇರ್ಲಿ ಯಾರನ್ನಾರ ಪ್ರಾಣ ತಿಂದಾದ್ರೂ ಒಂದ್ ನ್ಯೂಸ್ ಹಾಕೋಣ, ಎಲ್ಲಾರಿದ್ರೂ ಒಂದು ನ್ಯೂಸ್ ಡೈಲಿ ಒಂದು ಸುದ್ದಿ ಬರ್ಬೇಕು, ಒಂದು ಸುದ್ದಿನ ಅವರು ಅಪ್ಲೋಡ್ ಮಾಡಿ ಸೋಷಿಯಲ್ ಮೀಡಿಯಾಕ್ಕೆ ಹಾಕ್ಬೇಕು. ನಿಜವಾದ ಪತ್ರಕರ್ತ ನಿಜವಾಗ್ಲೂ ನಾವು ಜಿ ಎಲ್ ಸುರೇಶ್ ಅವರು ಏನಾರು ಇರ್ಲಿ ನಿಜವಾದ ಪತ್ರಕರ್ತ ಅವರು. ಅವರು ಪಾಪ ವೃತ್ತಿ ಪೂರ್ತಿ ಇಷ್ಟೇ ಮಾಡಿದ್ರು. ಆಮೇಲೆ ಅವ್ರು.
news karnataka ಒಂದು ವರದಿ, ಮುತ್ತುರಾಜ್ ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.